ನಮಸ್ಕಾರ ಅಭ್ಯರ್ಥಿಗಳೇ, ನಾನು ಲೈವಲ್ಲಿ ಇರಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಇಲಾಖೆ ವತಿಯಿಂದ ಅಪ್ಡೇಟ್ ಆಗಿರುವಂಥದ್ದು. ಸೊ ಪ್ರಕಟಣೆ ಅಪ್ಡೇಟ್ ಆಗಿದೆ ಮತ್ತು ಆರ್ಟ್ಸ್ ಎಲಿಜಿಬಲ್ ಲಿಸ್ಟ್ ಮಾಡಿದೆ, ಸೈನ್ಸದ್ದು ಮತ್ತು ರಿಜೆಕ್ಟ್ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ ಅಭ್ಯರ್ಥಿಗಳೇ. ಸೊ ಇಲ್ಲಿ ಇವುಗಳ ಲಿಸ್ಟಲ್ಲಿ ನಿಮ್ಮ ಹೆಸರುಗಳನ್ನು ನೋಡ್ಕೊಳ್ರಿ. ನಾನು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಸೊ ಕಂಗ್ರ್ಯಾಚುಲೇಷನ್ಸ್ ಟು ಆಲ್, ಯಾರ್ಯಾರಿಗೆಲ್ಲ ನಿಮ್ಮದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿದೆ ಮತ್ತು ಸೈನ್ಸ್ ಲಿಸ್ಟಲ್ಲಿ ಹೆಸರು ಬಂದಿದೆ, ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಮತ್ತು ಅದರ ಜೊತೆಗೆ ಆಪ್ಷನ್ ಎಂಟ್ರಿ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ, ಓಕೆನಾ? ಆಪ್ಷನ್ ಎಂಟ್ರಿ ಲಿಂಕನ್ನು ಕೊಟ್ಟಿದ್ದಾರೆ. ಆಮೇಲೆ ರಿಜೆಕ್ಟ್ ಲಿಸ್ಟಲ್ಲಿ ಏನಾದರೂ ಬಂದಿದ್ದರೆ ನೀವು ನಾಳೆಗೆ ಏನು ಮಾಡಬೇಕಪ್ಪ ಅಂತಂದರೆ ನೀವು ಡೈಟಿಗೆ ಹೋಗಬೇಕಾಗತ್ತೆ. ಯಾಕೆ ಕಾರಣ ಹುಡ್ಕೊಂಡು ನೀವು ಡೈಟಿಗೆ ಹೋಗಬೇಕು, ಎದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ನೋಡಿಕೊಂಡು ಡೈಟಿಗೆ ಹೋಗಿ ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗಿ ಕರೆಕ್ಷನ್ ಮಾಡಿಸ್ಕೋರಿ, ಎನಿ ಕಂಡೀಷನ್ಗೆ ಹೋಗ್ರಿ, ಓಕೆನಾ? ಸೊ ರಿಸಲ್ಟ್ ಏನಂದರೆ ಇಲ್ಲಿ ಎಲಿಜಿಬಲ್ ಲಿಸ್ಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ಕ್ಲಿಕ್ ಮಾಡ್ಬೋದು ನೀವು. ಕ್ಲಿಕ್ ಮಾಡಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ಅದು PDF open ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಿಮಗೆ PDF open ಆಗುತ್ತೆ. ಇಲ್ಲಿ ನಿಮಗೆ registration number, rank numbers, registration rank number ಅಂತ ಕೊಟ್ಟಿದ್ದಾರೆ. ಅವುಗಳನ್ನೇ ಮತ್ತು ಈ ರೀತಿ ನೋಡ್ಕೋಬೋದು. ಇದು ನಿಮಗೆ ಏನಪ್ಪ ಅಂತಂದರೆ ಒಂದು ಏನಂದರೆ ನೀವು ಇದರಲ್ಲಿ ಅಂದರೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಕರೆಕ್ಟ್ ಇದಾವೆ ಅಂತ ಅರ್ಥ. ಇದು ಬರೋ ಮೀನಿಂಗ್ ಏನಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆಕ್ಟ್ ಇದೆ, ನಮ್ಮದು ಎಲ್ಲ ಕರೆಕ್ಟ್ ಇದೆ ಅಂತ ಅರ್ಥ. ನೀವು ಎಲಿಜಿಬಲ್, ನೀವು ಎದಕ್ಕೆ ಎಲಿಜಿಬಲ್ ಅಂದರೆ ಕೌನ್ಸ್ಲಿಂಗಿಗೆ ಎಲಿಜಿಬಲ್ ಅಂತ ಪಡ್ಕೊಂಡಂಗೆ.